ನೋಡ್ರಿ, ಕೃಷ್ಣಾ ಮೇಲ್ದಂಡೆ ವಿಚಾರದೊಳಗೆ ಆಲ್ಮಟ್ಟಿ ಹಿನ್ನೀರನ್ನು ಏನು ನಾವು ಸಂಗ್ರಹ ಮಾಡ್ತೀವಿ, ಆಲ್ಮಟ್ಟಿ ನೀರನ್ನು ಸಂಗ್ರಹ ಮಾಡಿದಾಗ ಹಿನ್ನೀರೇನು ನಿಲ್ತದ, ಅದಕ್ಕೆ ಭೂಮಿಯನ್ನು ನಾವು ಪಡೆದುಕೊಳ್ಬೇಕಾಗ್ತದೆ. ಆ ಪಡೆದುಕೊಳ್ಳುವಂಥ ಸಂದರ್ಭದೊಳಗೆ ಸಹಜವಾಗಿ ಕಾಂಪೆನ್ಸೇಷನ್ ಬಗ್ಗೆ ಈಗಾಗಲೇ ಭಾಳಷ್ಟು ದಿವಸದಿಂದ ಚರ್ಚೆ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ದೃಢ ಸಂಕಲ್ಪವನ್ನು 524.25 ಮಾಡುವಂಥದ್ದನ್ನು ಆ ರೈತರ ಮಧ್ಯ ತಮ್ಮ ಸಂಕಲ್ಪ ಹೇಳೋದರ ಜೊತೆಗೆ, ಸರ್ಕಾರದ ನಿರ್ಣಯವನ್ನು ಘೋಷಣೆ ಮಾಡೋದರ ಜೊತೆಗೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನು ಕನ್ಸೆಂಟ್ ಅವಾರ್ಡ್ಗಳ ಮೂಲಕ ಮಾಡಬೇಕು, ಅದಕ್ಕೆ ರೈತರು ಮುಂದೆ ಬರಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿದ್ದಾರೆ. ಅತ್ಯಂತ ಉತ್ತಮವಾದ ಸ್ಪಂದನೆ ರೈತ ಮುಖಂಡರಿಂದನೂ ದೊರೆತಿದೆ. ಈ ಒಂದು ಕಾರ್ಯ, ಅಪ್ಪರ್ ಕೃಷ್ಣ ಕಾರ್ಯ, ಕೃಷ್ಣ ಮೇಲ್ದಂಡೆ ಕಾರ್ಯ ಸುಗಮವಾಗಿ ಸಾಗುವಂತೆ ಒಂದು ವಿಶೇಷ ನಿರ್ಣಯ, ಚರ್ಚೆ, ಸ್ಪಂದನೆ ನಿನ್ನೆ ಆಗಿದೆ.
ಸರ್, ಇದರಲ್ಲಿ ಕೇಂದ್ರ ಸರ್ಕಾರ ಪಾಲುದಾರಿಕೆನೂ ಇದೆ, ಅವರು ಹಣ ಬಿಡುಗಡೆ ಮಾಡಬೇಕು, ಕೇಂದ್ರ ಸರ್ಕಾರ ಸ್ಪಂದಿಸ್ತದೆ ಅಂತ.
ಅದನ್ನ ನಂತರ ನೋಡ್ತೀವಿ. ಮೊದಲಕ್ಕೆ ಈಗ ನಮ್ಮ ರೈತರಿಗೆ ನಾವೇನು ಭರವಸೆ ಕೊಟ್ಟೇವೆ ಹಾಗೆ ಮುಂದುವರಿತೀವಿ.